ಗಂಡ ಗಂಡುಗಳಿಗೆಲ್ಲ ಗಂಡ, ಹಿಂದೂ ಮಹಿಳೆಯರ ಪಾಲಿಗೆ ಮಿತ್ರ. ನಿಮ್ಮಂತರ ರುಂಡ ಮುಂಡವನ್ನು ಕತ್ತರಿಸಲು ಬಂದಿರುವ ಮದಕರಿ, ವೀರ ಮದಕರಿ. ಗಂಡು ಮೆಟ್ಟಿದ ನಾಡಿನಲ್ಲಿ ಜನಿಸಿ ವೀರ ಪರಂಪರೆ ಹೊಂದಿರುವ ಕನ್ನೇರ ವಂಶ ಕಣನಂದು. ನಿನ್ನಂತ ತಲೆ ಹಿಡುಕರ ತಲೆ ಕತ್ತರಿಸಲು ಬಂದಿರುವ ರಾಜವೀರ ಕಣ ನಾನು.
ವೀರ ವೀರ ಶೂರ, ನೀನು ವೀರ ಶೂರನೆಂದು ಬಡಾಯಿ ಕೊಚ್ಚಿಕೊಂಡು ಮೈ ಮೇಲೆ ಎಚ್ಚರವಿಲ್ಲದೆ ನನ್ನನ್ನು ಕಚ್ಚಲು ಬಂದರೆ ನಿನಗೆ ಕಾದಿದೆ ಮರಣದ ಹೋಮ. ಲೇ, ನಾನಾಗಿಯೇ ನಾನು ಈ ಅಗ್ನಿಯ ತಾಪವನ್ನು ಹೊರ ಹೊಮ್ಮಿಸುವ ಮೊದಲ ಇಲ್ಲಿಂದ ಓಡಿ ಹೋಗು ಮಗನೇ.
ಸಾಹೇಬ್ರೆ, ಸಾಹೇಬ್ರೆ, ಬೇಡ್ರಿ ಈಗ, ಮುಂದೆ ಸಮಯ ಬಂದಾಗ ನೋಡಿಕೊಳ್ಳೋಣಂತೆ. ಮೊದಲು ಇಲ್ಲಿಂದ ಹೊರಟು ಹೋಗೋಣ ಬನ್ರಿ ಸಾಹೇಬ್ರೆ.
ಏಯ್, ప్లూటో జింక ముందు పోదు, సింహం ముందు కాదురా బ్లడీ ఫూల్. చెబుతా విను, ఇది నా ఊరు. ఇక్కడ పుట్టిన ప్రతి ఒక్క అమ్మాయి నా చెల్లెలు లెక్క. అది కాదు ఇది కాదని నా చెల్లెల మీద కన్ను పడిందా? ఇదే కన్ను పడిందా? తలకా లేచిపోతుందిరా నీ అబ్బా. ಅವನ ಮಾತು ಕೇಳಿ ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಇಲ್ಲವಾದರೆ ನಿಮ್ಮಿಬ್ಬರ ತಲೆಬುಡೆಯನ್ನು ಕಲ್ಲಿನಿಂದ ಚಚ್ಚಾಕಿ ಬಿಡುತ್ತೇನೆ ಮಗನೇ, ಎಚ್ಚರ.
ಹಾಗೆ ಮಾತ್ರ ಮಾತಾಡ್ಬೇಡ್ರಿ, ಮುಂದೆ ನಿಮಗೆ ಗೊತ್ತಾಗುತ್ತೆ ನಾನು ಎಷ್ಟು ಒಳ್ಳೆಯವನಂತ.
లే, ప్రతి ఓడు మూతి మీద బలిసిన బచ్చు మీసం కాదురా బచ్చ. దానికి ఒక గౌరవం ఉండాలి, దానికి ఒక దమ్ముండాలి. కొడకా, ఆ రామాయణದಲ್ಲಿ ಖಳನಾಯಕ ಆ ರಾವಣ, ಮಹಾಭಾರತದ ಖಳನಾಯಕ ಆ ದುರ್ಯೋಧನ. ಆದರೆ ಈ ಕಲಿಯುಗದ ಖಳನಾಯಕ ಅಗ್ನಿಪುತ್ರನಾಗಿ ಜನಿಸಿರುವ ಗಂಡುಗಲಿ ಈ ಅಗ್ನಿ.
ಲೇ ಕುಸ, ನಿನಗೇಕೋ ಈ ಆಸೆ? ಮುಂದೆ ನಿನ್ನ ಬಾಳನ್ನು ಚದರಿಸಲು ಬರುತ್ತೇನೆ ಕಣ. ಅಲ್ಲಿಯವರೆಗೂ ನೆಮ್ಮದಿಯಿಂದ ಉಸಿರಾಡುತ್ತಲಿರು ಮಗನ. ಲೇ ವಯ್ಯಾರಿ, నీకు చెబుతా వినలే. లే రాజమండ్రి చిలకలూరిపేట చిలక, ముందుంది నీకు ముసలమ్మ పండగ. నీ అబ్బా చూపిస్తా నీకు.
నువ్వు చెప్పితే చెప్పదానికి విన్నదానికి సూటరంకవే వేట ಹೊಗಲೇ ಹೋಗ ನರಸತ್ತ ನಾಯಿ. ನಿನ್ನಂತ ಬಗಳ ನಾಯಿ ನನ್ನನ್ನು ಏನು ಮಾಡಲು ಸಾಧ್ಯ ಇಲ್ಲ. ಓ, ನೀವು ಯಾರು? ಇಲ್ಲಿಗೆ ಯಾಕೆ ಬರಲು ಹೋಗಿದ್ದೀರಿ?
ನನ್ನ ಹೆಸರು ರೂಪ ಎಂದು. ಚಿತ್ರದುರ್ಗದಲ್ಲಿ ಶಾಸನಗಳ ಅಧ್ಯಯನ ಮಾಡಲೆಂದು ಬಂದೆ. ಅಷ್ಟರಲ್ಲಿ ಈ ನೀಚನ ಕೈಯಲ್ಲಿ ಸಿಕ್ಕಿಬಿದ್ದೆ. ದೇವರಂತೆ ನೀವು ನನ್ನ ಬಂದು ನನ್ನ ಶೀಲವನ್ನು ಕಾಪಾಡದೆ ಹೋಗಿದರೆ ನಾಯಿ ಮುಟ್ಟಿದ ಮಡಕೆ ಆಗುತ್ತಿತ್ತು ನನ್ನ ಬಾಳು.
ಇರಲಿ ಬಿಡು ರೂಪ, ಒಳ್ಳೆಯವರಿಗೆ ಆ ದೇವರು ಎಲ್ಲೋ ಒಂದು ಕಡೆ ಕಣ್ಣು ತೆರೆದು ನೋಡುತ್ತಿರುತ್ತಾರೆ. ಆಯ್ತು, ನಾವು ಇಲ್ಲಿಂದ ಓಡೋಣವೇ?
ನಿಲ್ಲಿ ಸರ್, ನಿಲ್ಲಿ. ನೀವು ಯಾರೆಂಬುದು ನನಗೆ ತಿಳಿಲಿಲ್ಲ. ಅಷ್ಟಕ್ಕೂ ನಿಮ್ಮ ಹೆಸರು ಸಹ ತಿಳಿದಿಲ್ಲ. ನಿಮಗೆ ಬಂಧು ಬಳಗ ಅಥವಾ ಮದುವೆ?
ರೂಪ, ಮದುವೆ ಮಂಟಪ ಇದ್ಯಾವುದು ನನಗಿಲ್ಲ. ನನಗೆ ಒಬ್ಬಳು ಮುದ್ದಾದ ಒಬ್ಬಳು ತಂಗಿ ಇದ್ದಾಳೆ, ಹಾಗೆ ಒಬ್ಬ ಗೆಳೆಯನೂ ಇದ್ದಾನೆ. ಅವರಿಬ್ಬರ ಹೆಸರು ರಾಧಾ ಮತ್ತು ಸಂಜಯ್ ಅಂತ. ಅವರಿಬ್ಬರನ್ನು ಬಿಟ್ಟರೆ ನನಗೆ ಯಾರೂ ಆಸರಿಲ್ಲ ರೂಪ.
ನೋಡಿ ರವಿ, ಅವರಿಬ್ಬರೊಂದಿಗೆ ಈಗ ನಾನು ಇದ್ದೇನೆ ಅಂದುಕೊಳ್ಳಿ. ಏಕೆಂದರೆ ನನಗೂ ಸಹ ಯಾರೂ ದಿಕ್ಕಿಲ್ಲ. ನಿಮ್ಮೊಂದಿಗೆ ನಾನು ಜೀವನ ನಡೆಸುತ್ತೇನೆ ರವಿ.
ಬೇಡ ರೂಪ, ಬೇಡ. ನೀವೆಲ್ಲಿ ನಾನೆಲ್ಲಿ? ನಿಮಗೂ ನನಗೂ ಅಜಗಜಾಂತರ ವ್ಯತ್ಯಾಸವಿದೆ. ನಾನು ನೋಡಿದರೆ ಕಡುಬಡವ, ನೀವು ನೋಡಿದರೆ ಒಳ್ಳೆಯ ವಿದ್ಯಾರ್ಥಿನಿ. ಹಾಗೆ ಸರಿ ಬರುವುದಿಲ್ಲ. ಅದು ಬೇರೆ, ವಯಸ್ಸಿಗೆ ಬಂದಿರುವ ತಂಗಿಯ ಮದುವೆ ಮಾಡಬೇಕು.
ನೋಡು ರವಿ, ನಾನು ನಿಮ್ಮನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದೇನೆ. ನಿಮ್ಮ ತಂಗಿಯ ಮದುವೆನು ನೀವು ಜೀವನ ಪೂರ್ತಿ ಇರುವವರೆಗೂ ನಾನು ನಿಮಗೋಸ್ಕರ ನನ್ನ ಉಸಿರಿನವರೆಗೆ ಕಾಯುತ್ತೇನೆ. ದಯವಿಟ್ಟು ನನ್ನ ಪ್ರೀತಿಯನ್ನು ಮಾತ್ರ ತಿರಸ್ಕರಿಸಬೇಡಿ ರವಿ, ತಿರಸ್ಕರಿಸಬೇಡಿ.
ನೀನು ಇಷ್ಟೊಂದು ಕೇಳಿಕೊಳ್ಳುತ್ತಿದ್ದೀಯಾ ಅಂದರೆ ನಾನು ಒಪ್ಪದೆ ಇರುತ್ತೇನೆ ನನ್ನ ಆಸೆಯ ಮಳೆಬಿಲ್ಲೆ? ಹೋ, ಬಾನಲ್ಲಿ ನಿಂತ ನನ್ನಲ್ಲಿ, ನಾ ಇಲ್ಲೇ ಭೂಮಿಯಲ್ಲಿ ನಿಂತಿರುವೆ ನಿನ್ನಲ್ಲಿ. ನಾನೇ ಬಯಸದ ನಲ್ಮಯನಲ್ಲಿ ನೀ ಇರದ ಕ್ಷಣವೂ ಇಲ್ಲ. ನನ್ನ ಹೃದಯ ತವಕಗಳಿಗೆ ಬೆಳಕು ಚೆಲ್ಲಿ ಈ ಮನಸ್ಸೆಂಬ ಮನದೊಳಗೆ ಮನಸೇರು ಬಾ ಒಲವಿನ ನನ್ನಲ್ಲಿ.
ಬಾಬಾ ಬಾಬಾ ನನ್ನ ಪ್ರಿಯತಮ, ನಿನ್ನ ಕವಿತೆಗಳು ಮುಗಿಲು ಮುಟ್ಟಿ ನನ್ನ ಹೃದಯಕ್ಕೆ ಹೊಕ್ಕಿದೆ. ಹೊಳೆಯುತ್ತಿರುವ ಈ ನಿಮ್ಮ ಹೃದಯವನ್ನು ತಲ್ಲಣಗೊಳಿಸುವೆ ಬಾ ನನ್ನ ಪ್ರಿಯತಮ.
ಅಪ್ಪ,
Nanna preethi devi ninage ksheerabhisheka, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. Nanna preethi devi ninage ksheerabhisheka, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಸಿರೆ ಮಂತ್ರ ಪುಷ್ಪ, ನನ್ನೊಲವೇ ನಿನಗೆ ಧೂಪ. ಇದೆ ಯಮುನಾ ತೀರ ನಾನೇ ಶ್ಯಾಮ, ನೀನೇ ರಾಧಿಕಾ. Nanna preethi devi ninage ksheerabhisheka, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಅರ್ಚನೆಗೈದ ಕುಂಕುಮ ಬೇಡುತ್ತ ಪ್ರೇಮ ಸಂಗಮ, ಪೂಜೆಗೆ ತಂದೆ ಅರಿಶಿನ ನಿನ್ನೊಲವೇ ಪ್ರೇಮಗಾನ. ಗೆಳತಿ, ಇದೆ ಮನಸ್ಸು ಮನಸ್ಸು ಬೆರೆತು ಮಿಡಿದ ರಾಗ ಮಾಲಿಕ. Nanna preethi devi ninage ksheerabhisheka, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ಕಾಮನ ಬಿಲ್ಲು ಮುಡಿಸುವೆ ಅಂದದ ಬಲಿಯ ಶಿಲ್ಪಕ್ಕೆ, ಸಂಜೆಯ ರಂಗಿನ ಕುಳಿ ನಾ ತರುವೆ ನಿನ್ನ ಪಾದಕ್ಕೆ. Nanna preethi devi ninage ksheerabhisheka, ಬಾಲ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಕಿರುನಗೆ ದಿವ್ಯ ಭಾರತಿ, ಉರಿಲೋಕ ನಂದ ದೀಪ. ಇದೆ ಯಮುನಾ ತೀರ, ನೀನೇ ಶ್ಯಾಮ, ನಾನೇ ರಾಧಿಕಾ. ಲಾ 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 ಲಾ. ನೋಡಿದೆಯ ನಿನ್ನ ತಿಳಿಮನದ ತುಂಬ ನಿನ್ನ ಪ್ರೀತಿಯ ಪ್ರತಿಬಿಂಬ. ಒಲಿದು ಬಾಪ್ರಿಯೇ, ಈ ಪೂಜೆಯ ಶುಭ ಸಮಯಕ್ಕೆ ಮನದಾಸೆ ಹೂವಾಗಿರಲಿ ಶೃಂಗಾರ ಸಿರಿಯ ಸೌಂದರ್ಯ ರಾಣಿಯಾಗಿ ನಿನ್ನ ಮಧುರ ಕಂಠದಿಂದ ಈ ನಿನ್ನ ಪ್ರಿಯತಮನಿಗಾಗಿ ಒಂದು ಮಧುರ ಗಾನ ಹಾಡಬಾರ ನನ್ನ ಚೆಲುವಿನ ಚಕೋರಿ.
ಆಯ್ತು ನನ್ನ ಪ್ರಿಯತಮ, ನಿನ್ನಿಷ್ಟವೇ ನನ್ನ. ಬಾ, ನಾವಿಬ್ಬರು ಸೇರಿ ಪ್ರೇಮಲೋಕವನ್ನು ಸೇರೋಣ.
Makaranda sugandha tharanga ಭುಜಂಗ ಪ್ರೇಮ ಪ್ರೇಮ ಮನರಂಜಿತ ರಂಗ ಭುಜಂಗ ಸಂಗ ಪ್ರೇಮ ಪ್ರೇಮ ಎಲ್ಲ ಸಿಕ್ತ ಕರಿಪತ್ರ ಸಿಕ್ಕ ತರ ಹಾರಾಡಿದೆ ಹೊಂಬಾಣವೆಲ್ಲ ಸಂಗಾತಿ ಸಂಗಡ ಮಾಡಿದೆ. Makaranda sugandha Prema prema ಮನ ಸಂಗತಿ ರಂಗತಿ ಗಂಗತಿ ಸಂಗತಿ ಪ್ರೇಮ ಪ್ರೇಮ. ಯಾರಿಂದ ಶುರುವಾಯಿತು ಪ್ರೀತಿ ಅನ್ನೋ ಈ ಸವಿರಾಯಿತು, ಇದು ನನ್ನಲ್ಲಿ ಮೇಳೈಸಿತು ಆಹ ಮನಸ್ಸೆಲ್ಲ ಬಿರುಕಾಗಿತು. ನಿನ್ನನ್ನು ಕಂಡ ಅವಳಿ ಮೋಡ ಬೆವರಿ ಕರಗುತ್ತಿದೆ, ತಂಗಾಳಿ ಕೂಡ ತಾನೆಂದು ಕಂಡ ಏನಂತ ಕೊರಗುತ್ತಿದೆ. ನಿನ್ನ ಸ್ವಾಗತಕ್ಕೆ ನನ್ನ ತೋಟಕ್ಕೆ ಸಿದ್ಧವಾಗಿದೆ ಗೆಳತಿ, ಹೃದಯ ಬಯಕೆ ಬೇಗ ಆಗಮಿಸಿ ನನ್ನ ಸ್ವೀಕರಿಸ ಒಡತಿ. Makaranda sugandha tharanga ದಿಗಂತ ಪ್ರೇಮ ಪ್ರೇಮ ಮನರಂಜಿತ ರಂಜಿತ ನಿನ್ನತ ಸಂಗತಿ ಪ್ರೇಮ ಪ್ರೇಮ. ನಿನ್ನ ಅಲ್ಲೊಂದು ಹುಡುಗಿಯಲಿ ಮುಂಗಾರು ದೀಪಾವಳಿ, ನನ್ನೆದೆಯ ಅಂಗಳದಲ್ಲಿ ನನ್ನ ಬರೆದಿಟ್ಟ ರಂಗಾವಳಿ. ಭೂಮಿ ನೀನು ಮೊದಲಿ ನಾನು ಬೆವರಿ ಕರಗುತ್ತಿದೆ, ಅದುಟ ನಾನು ಕೊನೆಗೆ ನೀನು ಎನ್ನುತ್ತ ಕೊರಗುತ್ತಿದೆ. ಭೂಮಿಯಲ್ಲಿ ಎಲ್ಲ ಜನ್ಮದಲ್ಲಿ ನೀನೆಂದು ನನ್ನವಳೇ. Makaranda sugandha.
ಬಣ್ಣ ಬಣ್ಣದ ಬೆಳಕು ತುಂಬಿ ಜೈಕರಿಸುವ ಹೂಗಳೊಡನೆ ಗರಿಬಿಚ್ಚಿ ಕಲಿಯುವಗಳ ನಾಟ್ಯ ನೆಲ, ಇವುಗಳನ್ನು ನೋಡುತ್ತಾ ನಿಂತರೆ ನನ್ನ ಮನ ಆನಂದಗೊಳಿಸುತ್ತಿದೆ. ಬೆಟ್ಟದ ತುದಿಯಿಂದ ಜುಳು ಜುಳು ನೀರಿನ ಶಬ್ದ, ಇವುಗಳನ್ನು ನೋಡುತ್ತಾ ನಿಂತರೆ ನನ್ನ ಮನ ಇನ್ನೂ ಆನಂದಗೊಳಿಸುತ್ತಿದೆ. ಆಕಾಶದಲ್ಲಿ ಆಗಸನಂತೆ ತೇಲಾಡುವ ಆಸೆ ಅತಿ ಹೆಚ್ಚಾಯಿತು ನನ್ನ ಮನ. ಅದು ಅಲ್ಲದೆ ಅವನ ತಂಗಿ ಮುಖ ನೋಡಲು ನೂರಾರು ದಿನಗಳಿಂದ ಕಾದು ಕುಳಿತಿರುವ ಈ ಸಂಜೆ, ಈ ಮುಸ್ಸಂಜೆಯ ಸುಳುವು ಎಷ್ಟು ತಡೆದರೂ ತಡೆಯಲಾರದ ಈ ಜೀವ. ಅದು ಅಲ್ಲದೆ ನನ್ನ ಪ್ರೀತಿಯ ಗೆಳೆಯನಾದ ರವಿ, ಅವನು ಒಪ್ಪಿಕೊಂಡರೆ ಸಾಕು. ಹಾಗೆಯೇ ರೂಪ ಕಾಲೇಜಿಗೆ ಹೋದವಳು ಇನ್ನೂ ಬರಲಿಲ್ಲ.
ಅಣ್ಣ, ಯಾವಾಗ ಬಂದೆ ಅಣ್ಣ? ಇದೇನಣ್ಣ ದಿಢೀರಂತ ಬಂದಿದೀಯಾ? ಒಂದು ಫೋನ್ ಇಲ್ಲ, ಒಂದು ವಾಟ್ಸಪ್ ಅಲ್ಲಿ ಮೆಸೇಜ್ ಇಲ್ಲ. ಅದಿರ್ಲಿ, ಏನಣ್ಣ ವಿಷಯ?
ಹೇಳುವುದು ಏನಿದೆ ತಂಗಿ, ಈ ನಿನ್ನ ಅಣ್ಣ ಯಾವಾಗಲೂ ನಿನ್ನ ನೆರಳಿನಲ್ಲಿ ನಾ ಇರುವ ತಾಯಿ. ಅತಿ ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಗಳನ್ನು ಕಳೆದುಕೊಂಡು ಪಡಬಾರದ ಕಷ್ಟಗಳನ್ನು ಪಟ್ಟೆ. ವಿಚಿತ್ರ ಗತಿಯಲ್ಲಿ ಮಿತಿಯಿಲ್ಲದೆ ತಿರುಗುತ್ತಿರುವ ಈ ಕಾಲಚಕ್ರದಲ್ಲಿ ನಮ್ಮಂತ ಬಡವರು ಬದುಕಿರಬಾರದಮ್ಮ, ಬದುಕಿರಬಾರದು. ಹೌದು, ಹೌದು, ನಮ್ಮ ತಂದೆ ತಾಯಿಯರು ನಮ್ಮ ಜೊತೆ ಇದ್ದರೆ ಅದು ಎಷ್ಟೊಂದು ಸಂತೋಷ ಪಡುತ್ತಿದ್ದಾರಮ್ಮ ರೂಪ, ಅದೆಷ್ಟೊಂದು ಸಂತೋಷ ಪಡುತ್ತಾರೆ.
ಹೌದಣ್ಣ, ಏನು ಮಾಡುವುದಣ್ಣ, ಆ ದೇವರು ಆಡಿಸುವ ಕೈಯಲ್ಲಿ ಗೊಂಬೆಗಳು ನಾವು, ಅವನಾಡಿಸಿದಂತೆ ಆಡಿಸಬೇಕಷ್ಟೆ. ಅಣ್ಣ, ಇದೇನಣ್ಣ ಮುಸ್ಸಂಜೆ ವೇಳೆಯಲ್ಲಿ ಸಿಡಿಲಿನಂತೆ ಆರ್ಭಟಿಸುತ್ತಿದೆಯಲ್ಲ, ಹೋಗಲಿ ಬಿಡೋಣ, ಆಗಿದ್ದೆಲ್ಲ ಆಗಿ ಹೋಯ್ತು, ಅದೆಲ್ಲ ತಿರುಗಿ ಬರುತ್ತದೆ ಏನಣ್ಣ, ನಮ್ಮ ಜೀವನದಲ್ಲಿ ತಿರುಗಿ ಬರುತ್ತಿದೆಯಾ?
ಅದು ಹಾಗಲ್ಲ ತಂಗಿ, ಆಕಾಶಕ್ಕಿಂತ ಎತ್ತರ, ಭೂಮಿಕ್ಕಿಂತ ಬಗಲ, ಗಿಗಿರಿ ಶಿಖರಕ್ಕಿಂತ ಉನ್ನತ, ಗಂಗಕ್ಕಿಂತ ಪವಿತ್ರ, ಕಾವೇರಿಗೆ ಮಿಗಲ ಮಿನುಗು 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 ಮಿನುಗಲ ಮಿಗಲಾರದ ಹೇ ನನ್ನ ಪ್ರಾಣ ಸ್ನೇಹಿತ, ಪ್ರಾಣ ಸ್ನೇಹಿತೆ ರಾಧ ಇರುವರೆಗೂ ನಿನಗೆ ಯಾವ ತೊಂದರೆ ಬರುವುದಿಲ್ಲ. ಹಾಗೆ ನನ್ನ ನಲುಮೆಯ ಮಿತ್ರ ರವಿ ಇರುವರೆಗೂ, ಹಾಗೆ ನನ್ನ ಮನದ ಆಸೆ ರೂಪ ಇರುವಾಗ ಯಾವ ತೊಂದರೆ ಬರುವುದಿಲ್ಲ ರೂಪ, ತೊಂದರೆ ಬರುವುದಿಲ್ಲ.
ಏನು ಮಾಡಲಿ ಅಣ್ಣ, ಆದರೆ
ಆದರೆ ಎಂದು ಅರ್ಧಕ್ಕೆ ನಿಲ್ಲಿಸಿಬಿಟ್ಟಲ್ಲ ರೂಪ, ಅದು ಏನಂತ ಹೇಳಬಾರದು ರೂಪ.
ಸಂಶಯವೇನೂ ಇಲ್ಲ ಅಣ್ಣ, ನಿನ್ನಿಷ್ಟನೇ ನನ್ನಿಷ್ಟ. ಪಂಜದಲ್ಲಿರುವ ಈ ನಿನ್ನ ತಂಗಿ ದಟ್ಟವಾದ ಕಾಡಿನಲ್ಲಿ ಒಬ್ಬಳೆಯಾಗಿ ಓಡಾಡುವುದಿಲ್ಲಣ್ಣ. ಏಕೆಂದರೆ ನಾನು ನೀನಿದೆಯ ಒಂದು ಬಲದ ಮೇಲೆ ನನಗೆ ಯಾವುದೇ ಸಂಶಯವಿಲ್ಲಣ್ಣ, ಸಂಶಯವಿಲ್ಲ. ನೀನು ಹೇಳಿದಾಗೆ ನಾನು ಕೇಳುತ್ತೇನೆ ಅಣ್ಣ.
ಅದು ನಿಜ ತಂಗಿ. ಎತ್ತವರ ಇಲ್ಲದೆ ಹೋದರು, ರಕ್ತ ಸಂಬಂಧ ಇಲ್ಲದೆ ಹೋದರು, ಸ್ನೇಹದ ಕಡಲಿನೆಂಬ ನನ್ನ ಪ್ರಾಣ ಸ್ನೇಹಿತೆ ರವಿ ಇರುವರೆಗೂ, ಹಾಗೆಯೇ ರಾಧ ಇರುವರೆಗೂ ಯಾವ ತೊಂದರೆ ಬರುವುದಿಲ್ಲ ರೂಪ, ಯಾವ ತೊಂದರೆ ಬರುವುದಿಲ್ಲ.
ಇದೇನಣ್ಣ, ಎಂದು ಇಲ್ಲದವನು ಇಂದು ರೂಪರವಿ ಬಗ್ಗೆ ಇಷ್ಟೊಂದು ಹೊಗಳುತ್ತಿದೆಯಲ್ಲ, ಏನ್ ಸಮಾಚಾರ?
ವಿಷಯ ಹೇಳುವುದು ಏನಿದೆ ತಂಗಿ, ಮುಂದೆ ಎಲ್ಲ ನಿನಗೆ ಅರ್ಥವಾಗುತ್ತದೆ. ಈ ನಿನ್ನ ಅಣ್ಣನಿಗೆ ಹೊಟ್ಟೆ ತುಂಬಾ ಹಸಿವಾಗುತ್ತದೆ, ತಿನ್ನಲು ಏನಾದರೂ ಊಟ ಬಡಿಸುವೆಯ ತಂಗಿ?
ಇದೇನಣ್ಣ ಇಷ್ಟೊಂದು ಸಂಕೋಚದಿಂದ ಹೇಳುತ್ತಿದೆಯಲ್ಲ ಅಣ್ಣ, ನಿನ್ನ ಬಾಯಿಂದ ಬರುವ ಒಂದೊಂದು ಮಾತು ನನಗೆ ಸಿಹಿ ಮುತ್ತಿದ್ದಂಗೆ. ಅಣ್ಣ, ಆದಷ್ಟು ಬೇಗ ನಿನ್ನ ತಂಗಿ, ನಿನ್ನ ಫ್ರೆಂಡ್ ರೂಪಾ ಮತ್ತೆ ನಿನ್ನ ಸ್ನೇಹಿತ ರವಿಯನ್ನು ಮನೆಗೆ ಕರೆಸು. ಹಬ್ಬದೂಟ ಮಾಡಿ ನಿಮ್ಮೆಲ್ಲರಿಗೂ ಹೊಟ್ಟೆ ತುಂಬಾ ಊಟ ಬಡಿಸುತ್ತೇನೆ. ಬಾ ಅಣ್ಣ.
ಇಂಥ ನನ್ನ ಮುದ್ದಿನ ತಂಗಿ ಈ ಜಗತ್ತಿನಲ್ಲಿ ಯಾರಿಗೂ ಸಿಗಬಾರದು. ನಮ್ಮ ಜನ್ಮ ಜನ್ಮದ ಅನುಬಂಧವೋ ಅನುರಾಗವೋ ಒಂದು ತಿಳಿಯದಾಗಿದೆ. ಈ ಕಥಲೇಖನ ಮನಸ್ಸು ಹಗೂರವಾಗಲಿ ಎಂದು ಈ ಮುಂದೆ ಕುಳಿತಿರುವ ಕಲಾಭಿಮಾನಿಗಳಿಗೆ ಅಣ್ಣ ತಂಗಿಯರಾಗಿ
ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತವರ ಇಂದು ಈ ಹಣ್ಣಗೆಂದು, ದೈವ ತಂದಂತವರ ಇಂದು ಈ ಹಣ್ಣಗೆಂದು, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ನಲಿವೆ, ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ನಿಂಗೆ ಮೈಯ ಮರೆವೆ. ತಂಗಿ ನಿನ್ನನ್ನು ಶ್ರೀಗಂಧದ ಮಂಚದಿ ಮಲಗಿಸುವೆ, ಜೋಗುಳ ಹಾಡಿ ಪಕ್ಕದಿ ಕುಳಿತು ಗಾಳಿ ಬೀಸುವೆ, ತಂಗಾಳಿ ಬೀಸುವೆ. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ.
ಒಬ್ಬ ಚೆಲುವ ಮಾಲೆ ತರುವ, ತಾಳಿ ಕಟ್ಟಿ ನಿನ್ನ ಕೈಯ ಹಿಡಿವ, ನಾದ ಸ್ವರದ ಜೋಡಿ ಜೊತೆಗೆ ತವರಿನಿಂದ ನಿಂಗೆ ಬೀಳು ಕೊಡುವೆ. ನೀನು ನಡೆಯುವ ದಾರಿಗೆ ನಾನು ಹೂವನ್ನು ಹಾಸುವೆನು, ಪಾರೋಟಿನಲ್ಲಿ ಮೆರವಣಿಗೆ ಮಾಡಿ ಹರಸುತ್ತ ಹಾಡುವೆನು, ಕಣ್ಣರಸುತ್ತ ಹಾಡುವೆನು. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಒಬ್ಬ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತವರ ಇಂದು ಈ ಅಣ್ಣಗೆಂದು, ದೈವ ತಂದಂತವರ ಇಂದು ಈ ಅಣ್ಣಗೆಂದು, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ನಗೆ ಹಾಡಾಗಲಿ, ನಗೆ ಹಾಡಾಗಲಿ.